ದೇವರು ಪ್ರತ್ಯಕ್ಷನಾಗಲು ಏನು ಮಾಡಬೇಕೆಂದು ತಿಳಿದುಕೊಳ್ಳುವಿರಾ? ವೀಕ್ಷಕರೇ, ದೇವರನ್ನ ಕಣ್ಣಾರೆ ಕಂಡು ಅವರ ಜೀವನದಲ್ಲಿ ಒಂದು ತೃಪ್ತಿಯನ್ನು ಪಡೆಯಲು ಸದಾ ಎಲ್ಲರಿಗೂ ಆಸೆ ಇದ್ದೇ ಇರುತ್ತದೆ. ತಪ್ಪದೆ ಈ ಸರಣಿಯನ್ನು ಪೂರ್ತಿಯಾಗಿ ನೋಡಿ. ಕಾರಣ, ದೇವರನ್ನು ಕಣ್ಣಾರೆ ಕಂಡ ಸಂಸಾರಸ್ಥರು ಹಾಗೂ ಸಾಧು ಸಂತರೂ ಸಹ ಕಂಡದ್ದನ್ನು ಕಂಡ ಹಾಗೆ, ಇದ್ದಿದ್ದನ್ನು ಇದ್ದ ಹಾಗೆ ನೀವು ಸಹ ದೇವರನ್ನು ನೋಡುವುದು ಹೇಗೆ, ನೋಡುವ ಬಗೆಯನ್ನು ಹಂಚಿಕೊಂಡಿದ್ದಾರೆ. ದೇವರಿದ್ದ ಮೇಲೆ ದೆವ್ವ ಇದ್ದೇ ಇರುತ್ತದೆ, ಪೀಡೆ ಪಿಶಾಚಿಗಳೂ ಇವೆ. ದೇವರು ಎಂದರೆ ಒಳ್ಳೆಯದನ್ನು ಸಾರುವ ದಾರಿಯಷ್ಟೇ. ದೆವ್ವ ಎಂದರೆ ಕೆಟ್ಟದ್ದನ್ನು ಮಾಡುವ ಪ್ರಯತ್ನ. ದೇವರು, ದೆವ್ವ ಈ ಎರಡೂ ಪದಗಳಲ್ಲಿ ಇರುವುದೊಂದೇ, ಅದು ಕೆಟ್ಟದ್ದು ಮತ್ತು ಒಳ್ಳೆಯದ್ದು. ಕೆಟ್ಟದ್ದು ಮತ್ತು ಒಳ್ಳೆಯದನ್ನು ಭೇದ ಭಾವ ಮಾಡುವ ಹಾಗಿಲ್ಲ. ನಿಮ್ಮ ಸಮಯವನ್ನು ನಾವು ಹಾಳು ಮಾಡಲು ಮುಂದಾಗಿಲ್ಲ. ಈ ಸರಣಿಯಲ್ಲಿ ದೇವರನ್ನು ಹೇಗೆ ನೋಡಬಹುದು, ದೇವರನ್ನು ನೋಡಲು ಯಾವ್ಯಾವ ಅಂಶಗಳನ್ನು ಮೈಗೂಡಿಸಿಕೊಳ್ಳಬೇಕು, ದೇವರನ್ನು ನೋಡಲು ಹೇಗೆ ಸಾಧ್ಯ, ಇಷ್ಟೂ ವಿಷಯವನ್ನ ಸರಳವಾಗಿ ವಿವರಿಸುತ್ತೇವೆ. ದೇವರನ್ನು ಕೇವಲ ಸಾಧು ಸಂತರಲ್ಲದೆ ಸಾಮಾನ್ಯ ಸಂಸಾರಿಗಳೂ ಸಹ ನೋಡಬಹುದು. ಅದನ್ನೇ ಇಲ್ಲಿ ವಿವರಿಸುತ್ತೇವೆ. ದೇವರನ್ನು ಮಹಿಳೆಯರು, ಪುರುಷರು, ನಪುಂಸಕರೂ ಸಹ ನೋಡಬಹುದು. ಹೀಗಿರುವಾಗ ದೇವರನ್ನು ನೋಡಲು ಪಥ್ಯ ಇರಬೇಕು, ಭಕ್ತಿ ಇರಬೇಕು, ಸನ್ಯಾಸತ್ವ ಪಡೆಯಬೇಕು, ಹೀಗೆ ಹತ್ತಾರು ಗೊಂದಲಗಳು ನಿಮ್ಮಲ್ಲಿದ್ದರೆ ವೀಕ್ಷಕರೇ, ಅದೆಲ್ಲವೂ ಸುಳ್ಳು. ಕಾರಣ, ದೇವರನ್ನು ನೋಡಲು ಇದ್ಯಾವುದು ಬೇಕಿಲ್ಲ. ಸತ್ಯವಾಗಲೂ ಹೇಳುತ್ತೇವೆ, ದೇವರನ್ನು ನೀವು ನೋಡಲು ಬಯಸಿದ್ದೇ ಆದರೆ ಕೇವಲ ಈ ಸರಣಿಯನ್ನು ಪೂರ್ತಿಯಾಗಿ ನೋಡಿಬಿಡಿ. ವೀಕ್ಷಕರೇ, ನಿಮಗೆ ದೇವರನ್ನು ಹೇಗೆ ನೋಡಬಹುದು ಎಂಬುದಾಗಿ ವಿವರಿಸುವ ಮೊದಲು ಒಂದೇ ಒಂದು ಮಾತನ್ನ ನೆನಪಿಸುತ್ತೇವೆ. ಆ ಮಾತು ನಿಮಗೆಲ್ಲರಿಗೂ ಗೊತ್ತಿದೆ. ಸಬ್ಕಾ ಮಾಲಿಕ್ ಏಕ್ ಹೇ ಎಂದರೆ ಎಲ್ಲರ ದೇವರು ಒಬ್ಬನೇ. ಆ ದೇವರನ್ನು ಕೆಲವರು ಅಲ್ಲಾ ಎಂದರೆ ಮತ್ತಲವರು ಯೇಸು ಅನ್ನುತ್ತಾರೆ, ಇನ್ನಲವರು ದೈವವೇ ಎನ್ನುತ್ತಾರೆ.
ಹೀಗಿರುವಾಗ ಪ್ರಪಂಚದ ಎಲ್ಲ ಮೂಲೆಯಲ್ಲೂ ಸಹ ದೇವರಿದ್ದಾನೆ ಎಂಬುದನ್ನು ಭಕ್ತ ಪ್ರಹ್ಲಾದರೇ ಅಂದು ಹೇಳಿದ್ದರು. ಹೀಗಿರುವಾಗ ಅಂಜಿಕೆ ಏಕೆ? ನಿಮ್ಮಲ್ಲೂ ದೇವರಿದ್ದಾನೆ. ಆ ದೇವರನ್ನು ಕಾಣಲು ಪರಿಶುದ್ಧವಾದ ಮನಸ್ಸು, ಶುದ್ಧವಾದ ಬುದ್ಧಿ, ದೇವರ ಬಗ್ಗೆ ವೈಜ್ಞಾನಿಕವಾದ ಜ್ಞಾನ ಇದ್ದರೆ ಸಾಕು, ದೇವರನ್ನು ಕಾಣಬಹುದು. ಬನ್ನಿ, ನಮ್ಮ ಸರಣಿಯನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸರಣಿಗಳನ್ನು ಮಾಡುವ ಮೂಲಕ ದೇವರನ್ನು ಹೇಗೆ ನೋಡಬಹುದು ಎಂಬುದಾಗಿ ನಾವು ವಿವರಿಸುತ್ತೇವೆ. ಧನ್ಯವಾದಗಳು. ಅಂತರವಾಹಿನಿ.